ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಟಿ.ನರಸೀಪುರ ತಾಲೂಕಿನ ಕೊಡಗಹಳ್ಳಿ ಹಾಲು ಉತ್ಪಾದಕರ ಸಂಘಕ್ಕೆ ಬಿಎಂಸಿ ಕೇಂದ್ರ ಮಂಜೂರು ಮಾಡಿಸಿಕೊಡುವುದಾಗಿ ಮೈಮೂಲ್ ಅಧ್ಯಕ್ಷ ಆರ್.ಚೆಲುವರಾಜು ಅವರು ಭರವಸೆ ನೀಡಿದರು. ಟಿ.ನರಸೀಪುರ ತಾಲೂಕಿನ ಕೊಡಗಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಆವರಣದಲ್ಲಿ ಮಂಗಳವಾರ ಹಮ್ಮಿಕೊಳ್ಳಲಾಗಿದ್ದ 2024-25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯಲ್ಲಿ ಸಭೆಯ ಉದ್ಘಾಟನೆ ನೆರವೇರಿಸಿ ಅವರು ಮಾತನಾಡಿದರು. ಕೊಡಗಹಳ್ಳಿ ಗ್ರಾಮದಲ್ಲಿ ಹೆಚ್ಚಾಗಿ ರೈತಾಪಿ ವರ್ಗದವರಿದ್ದು, ವ್ಯವಸಾಯದೊಂದಿಗೆ ಹೈನುಗಾರಿಕೆಯಲ್ಲಿ ತೊಡಗಿಕೊಂಡಿರುವ ಪರಿಣಾಮ ಹೆಚ್ಚಿನ ಹಾಲು ಉತ್ಪಾದನೆಯಾಗುತ್ತಿರುವುದರಿಂದ ಸಂಘಕ್ಕೆ ಬಿಎಂಸಿ ಕೇಂದ್ರ ತೆರೆಯಲು ಸಹಕಾರ ನೀಡುವಂತೆ ಹಾಗೂ ಶಿಥಿಲಗೊಂಡಿರುವ ಕಟ್ಟಡವನ್ನು ಕೆಡವಿ ನೂತನ ಕಟ್ಟಡ ನಿರ್ಮಿಸಲು ಅನುದಾನ ನೀಡುವಂತೆ ಸಹಕಾರ ಸಂಘದ ಆಡಳಿತ ಮಂಡಳಿಯ ಸದಸ್ಯರು ಇಟ್ಟ ಬೇಡಿಕೆಗೆ ಸ್ಪಂದಿಸಿದ ಚೆಲುವರಾಜು ಅವರು, ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದಲ್ಲಿ 30 ಬಿಎಂಸಿ ಕೇಂದ್ರಗಳು ಆರಂಭಗೊಳ್ಳಲಿದ್ದು, ಕೊಡಗಹಳ್ಳಿ ಗ್ರಾಮಕ್ಕೂ ಬಿಎಂಸಿ ಕೇಂದ್ರ ಮಂಜೂರು ಮಾಡಿಸಿಕೊಡುತ್ತೇನೆ ಎಂದು ಭರವಸೆ ನೀಡಿದರು. ಈ ವೇಳೆ ಮೈಮೂಲ್ ಮಾಜಿ ನಿರ್ದೇಶಕ ಕೆ.ಬಿ.ಪ್ರಭಾಕರ್, ಸಂಘದ ಅಧ್ಯಕ್ಷರಾದ ಕೆ.ಎಂ.ಕರಗಯ್ಯ, ವಿಸ್ತರಣಾಧಿಕಾರಿ ಆರ್.ಪ್ರಮೋದ್, ದಿವ್ಯಶ್ರೀ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಚ್.ಶಿವಣ್ಣ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಡಿಫ್ರೆನ್ಸು 100 ಲೀಟರ್ ಹಾಲನ್ನ ನಿಮ್ಮ ಹತ್ರ ಖರೀದಿ ಮಾಡಿ ಒಕ್ಕೂಟಕ್ಕೆ ಮಾರಾಟ ಮಾಡಿದ್ರೆ 2.8 ಕೆಜಿಯಷ್ಟು ಹೆಚ್ಚುವರಿ ಹಾಲು ಲೀಟರ್ಗೂ ಕೆಜಿಗೂ ಡಿಫ್ರೆನ್ಸ್ ಬರುತ್ತೆ 100 ಲೀಟರ್ಗೆ. ಇವೆಲ್ಲ ಬರೋದ್ರಿಂದನೇ ಸಂಘ ಲಾಭ ಮಾಡುವಂಥದ್ದು. ಇಲ್ಲ ಅಂದ್ರೆ ಸಂಘ ಯಾವ ಕಾರಣಕ್ಕೂ ಲಾಭ ಮಾಡೋಕ್ಕಾಗಲ್ಲ. ಲೀಟ್ರಲ್ಲಿ ನಿಮ್ಮ ಹತ್ರನೂ ಸಹ ಕೆಜಿಲೇ ತಗೊಂಡು ಒಕ್ಕೂಟಕ್ಕೂ ಕೆಜಿಲೇ ಕೊಟ್ಟು ಅಂದ್ರೆ ಸಂಘ 5,67,000 ಲಾಭ ಮಾಡೋಕ್ಕಾಗಲ್ಲ, 1-1.5 ಲಕ್ಷ ಲಾಭ ಮಾಡ್ತಾರೆ.
ಏನಾಗುತ್ತೆ ಅಂದ್ರೆ ಅವ್ರ ಮಗ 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 ಮಗ
ಇರೋದು ಹಿಂಗೆ ಗೌಡ್ರೆ, ಇದು ಇಡೀ ರಾಜ್ಯದಲ್ಲೇ ಇರುವಂತ ಪದ್ಧತಿ.
ಯೋಚನೆ ಮಾಡ್ತಾ ಇರೋದು ಏನು ಅಂತ ಹೇಳಿದ್ರೆ, ಒಂದು ಸಂಘದ್ದು ಸಪ್ರೇಟ್ ಆಗಿ ಕಂಟೈನರ್ ಅಲ್ಲಿ ಅದಕ್ಕೆ ಸಪ್ರೇಟ್ ಆಗಿ ನಿಮ್ಮ ಊರಲ್ಲಿ ಎಷ್ಟು ಒಂದು ಮೂರು ಎಷ್ಟು ಬರುತ್ತೆ ಹಾಲು, ಅದನ್ನ ಸಪ್ರೇಟ್ ಆಗಿ ಟೆಸ್ಟ್ ಮಾಡಿ ನಮ್ಮ ಒಕ್ಕೂಟದಲ್ಲಿ ಒಳಗಡೆ ತಗೋಬೇಕು ಅನ್ನೋದು ಚರ್ಚೆ ನಡೀತಾ ಇದೆ. ಅದು ಮುಂದಿನ ದಿನಗಳಲ್ಲಿ ಸರಿ ಹೋಗುತ್ತೆ. ಈಗ ಸದ್ಯದಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನಾಲ್ಕೈದು ಒಂದು ಕ್ಲಸ್ಟರ್ ಅಲ್ಲಿ ಬಿಎಂಸಿ ಕೇಂದ್ರಕ್ಕೆ ಏನ್ ಬರುತ್ತೆ, ಯಾವ್ದೋ ಒಂದು ಊರಲ್ಲಿ ಏನಾದ್ರು ಕ್ವಾಲಿಟಿ ಇಲ್ಲ ಅಂತ ಹೇಳಿದ್ರೆ ಎಲ್ಲ ಮಿಶ್ರಣ ಆದಾಗ ಕ್ವಾಲಿಟಿಲಿ ವ್ಯತ್ಯಾಸ ಆಗ್ತಾ ಇದೆ. ಅದನ್ನ ಮುಂದಿನ ದಿನಗಳಲ್ಲಿ ಸರಿ ಮಾಡುವ ಒಕ್ಕೂಟದ ವ್ಯಾಪ್ತಿ ಒಳಗಡೆ ಇದನ್ನ ಸರಿ ಮಾಡುವಂತ ಕೆಲಸನ ಮಾಡ್ತೀವಿ. ಈಗ ಒಂದ್ 30 ಬಿಎಂಸಿ ಟೋಟಲ್ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದಲ್ಲಿ 30 ಬಿಎಂಸಿ ಬರುತ್ತೆ. ಅದರಲ್ಲಿ ಕೊಡಗಳ್ಳಿನೂ ಸೇರಿಸಿ ಕೇಳಿದ್ವಿ, ಕೊಡಗಳ್ಳಿ ಸೇರುತ್ತೆ, ಬಿಎಂಸಿ ಮಾಡ್ಕೊಡ್ತೀವಿ.
ಜಾಸ್ತಿ ಆಗಿದೆ, ಸ್ವಲ್ಪ ಶಿಥಿಲವಾಗಿದೆ. ಈ ಶಿಥಿಲವಾಗಿರೋ ಪ್ರಯುಕ್ತ ನಮ್ಮಲ್ಲಿರ್ತಕ್ಕಂಥ ಹಣನ ನಾವು ಈಗಾಗಲೇ ಒಂದು ಎಸ್ಟಿಮೇಟು ಎಲ್ಲನೂ ತಮ್ಮ ತಮ್ಮ ಅವಗಾಹನೆಗೆ ತಲುಪಿಸಿದ್ದೀವಿ. ನಿಮ್ಮ ಮೈಸೂರು ಬಂದು ನಿಮ್ಮ ಒಕ್ಕೂಟಕ್ಕೂ ನಾವು ಎಲ್ಲ ಕೊಟ್ಟಿದ್ದೀವಿ ಸರ್.
ಹಾಗಾಗಿ ನಿಮ್ಮಲ್ಲಿ ಈ ರೀತಿ ಕ್ವಶನ್ಸ್ಗಳು ಕೇಳುವಂಥದ್ದು, ನಿಮ್ಮ ಒಂದು ಸಮಸ್ಯೆಗಳನ್ನ ಹೇಳ್ಕೊಳ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಇವತ್ತು ನಾಗರಾಜಣ್ಣ ಹೇಳ್ತವ್ರೆ, ನಮ್ಮ ಬಿಲ್ಡಿಂಗ್ನ ಕಟ್ಟಿ 35ರಿಂದ 40 ವರ್ಷಗಳಾಗಿದೆ, ಹಳೆ ಬಿಲ್ಡಿಂಗ್ ಆಗಿದೆ, ಇದನ್ನ ಡೆಮಾಲಿಷ್. ನಾನು ಕೂಡ ಅವ್ರಿಗೆ ಭರವಸೆ ಕೊಟ್ಟಿದ್ದೆ, ನಾನು ನೋಡಿರ್ಲಿಲ್ಲ ನಿಮ್ಮ ಕಟ್ಟಡವನ್ನ. ಮೋಸ್ಟ್ಲಿ ಕಟ್ಟಡ ನೋಡ್ಲಿ ಅಂತಲೇ ಏನೋ ನನ್ನ BMCಗೆ ಬನ್ನಿ ಬನ್ನಿ ಅಂತ ಕರಿತಿದ್ರಂತ ಅನ್ಸುತ್ತೆ, ಏನೋ GBMಗೆ ಬರ್ಬೇಕು ನೀವು ಅಂತೇಳಿ. ತಮ್ಮೆಲ್ಲರ ಒಂದು ಹೋಗೊಟ್ಟಿಗೆ ನಾನು ಆದಷ್ಟು GBMಗಳಿಗೆ ಹೋಗಲ್ಲ. ಕಟ್ಟಡ ತುಂಬಾ ಶಿಥಿಲ ಆಗಿದೆ, ನಾವು ನೋಡಿದೀವಿ. ಈಗ ಕಟ್ಟಡವನ್ನ ನಿಮ್ಮ ಬೋರ್ಡ್ ಏನು, ನಿಮ್ಮ ಆಡಳಿತ ಮಂಡಳಿ ಏನಿದೆ ನೀವು ಡಿಸೈಡ್ ಮಾಡಿ ಕಟ್ಟಡ ಹೊಸ ಕಟ್ಟಡ ಮಾಡ್ಬೇಕಾ ಇಲ್ಲ ಇದನ್ನೇ ರೆಡಿ ಮಾಡಿಸ್ಬೇಕಂತೇಳಿ. ಖಂಡಿತವಾಗ್ಲೂ ಹೊಸ ಕಟ್ಟಡ ಕಟ್ತೀನಿ, ಇದಕ್ಕೇನಾದ್ರೂ ಜಾಗ ಇತ್ತು ಅಂತ ಹೇಳಿದ್ರೆ ಇದ್ರಲ್ಲೇ ಹೊಡೆದಾಕ್ಬಿಟ್ಟು ಕಟ್ತೀನಿ ಅಂದ್ರೂ ಪರವಾಗಿಲ್ಲ, ಇಲ್ಲ ಬೇರೆ ಜಾಗದಲ್ಲಿ ಮಾಡ್ತೀನಿ ಅಂದ್ರೂ ಪರವಾಗಿಲ್ಲ. ನಮ್ಮ ಒಕ್ಕೂಟದ ವ್ಯಾಪ್ತಿನಲ್ಲಿ ಬರ್ತಕ್ಕಂತಹ KMF ಇಂದ ಕೂಡ 4.5 ಲಕ್ಷ ರೂಪಾಯಿ ಕೊಡ್ತಾರೆ. ನಮ್ಮ ಒಕ್ಕೂಟದಿಂದ ಎಷ್ಟು ಬೇಕು ಮ್ಯಾಕ್ಸಿಮಮ್ ಅಷ್ಟು ನಾವು ಹಣವನ್ನ ಕೊಡಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀನಿ. ಜೊತೆಗೆ ನಿಮ್ಮಲ್ಲಿ ಎಷ್ಟಿದೆ, ನೀವು ಎಷ್ಟು ಹಾಕ್ಬೋದು, ಎಷ್ಟಿದೆ ಲಾಭ, ಟೋಟಲ್ ಎಷ್ಟಿದೆ ನಿಮ್ಮಲ್ಲಿ? ನಿಮ್ ಸೆಕ್ರೆಟರಿ 27 ಅಂತಾರೆ, ಅಧ್ಯಕ್ಷರು 3 ಲಕ್ಷ ಅಂತಾರೆ. ಮಾಡ್ತೀವಿ. ಮತ್ತೆ ಅದ್ರ ಜೊತೆಗೆ ಶಾಸಕರ ಅನುದಾನದ ಅಡಿಯಲ್ಲಿ ಇರ್ಬೋದು, ಇಲ್ಲ MP ಅನುದಾನದ ಅಡಿಯಲ್ಲಿ ಇರ್ಬೋದು, ಅವ್ರ ಕೈಲಿ ಎಷ್ಟು ಹಾಕ್ಸ್ಬೋದು ಅಷ್ಟನ್ನು ಸುಧಾ ಕೊಡಿಸಿ. ನಮ್ಮ ಕಾಂಗ್ರೆಸ್ನ ಮುಖಂಡರಿದ್ದಾರೆ, ಅವರು ಕೂಡ ಹೋಗಿ ಮಾತಾಡ್ಲಿ MP ಅವ್ರ ಹತ್ರ ಮತ್ತೆ MLA ಅವ್ರ ಜೊತೆಲಿ ಮಾತಾಡ್ಲಿ, ಎಷ್ಟಾಗುತ್ತೆ ಅವರು ಹಾಕ್ಸ್ಲಿ. ನಮ್ಮ ಒಕ್ಕೂಟದಿಂದ ಮ್ಯಾಕ್ಸಿಮಮ್ ಎಷ್ಟು ಹಾಕ್ಸ್ಬೇಕು ಅಷ್ಟನ್ನ ಹಾಕಿ ನಿಮ್ಮ ಒಂದು ನಿಮ್ಮ ಸೊಸೈಟಿಗೆ ಹೊಸ ಕಟ್ಟಡ ಕೊಡ್ಲಿಕ್ಕೆ ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಸರಿ ಸರಿ ಅಂತಲೂ ನಾವು ಭಾವಿಸ್ತೀನಿ. ಲೋಕಲ್ ಸೇಲ್ ಏನಿದೆ, ಪ್ರತಿ ಲೋಕಲ್ ಸೇಲ್ನ ಸರಿಯಾಗಿ ಶಿವಣ್ಣವರೇ ಅವತ್ತು ನೀವು ಹೇಗೆ ಸೇಲ್ ಮಾಡ್ತೀರಿ, ಸೇಲ್ ಮಾಡ್ತಾ ಪ್ರತಿ ಒಂದು ಸೇಲ್ ಏನು ಬರುತ್ತೆ ಅದಕ್ಕೆ ಬಿಲ್ ಹರಿದ್ರೆ ಅದು ಒಂದು ಒಳ್ಳೆ ಬೆಳವಣಿಗೆ. ಇದು ರೈತರ ಸಂಸ್ಥೆ. ನಾನು ಕೂಡ ತಮಗೆಲ್ಲ ಗೊತ್ತಿರುತ್ತೆ, ನಾನು ಕೂಡ ನಮ್ಮ ರೈತರ ಮಗನಾಗಿ ಒಂದು ಗ್ರೌಂಡ್ ಲೆವೆಲಿಂದನೇ ನಾವು ಕೂಡ ಬೆಳೆದಿರಂಥವ್ರು. ರೈತರ ಕಷ್ಟ ಏನು, ಒಂದು ಎಷ್ಟೋ ಜನ ನಾವು ನೋಡಿದೀವಿ, ಒಂದ್ 3 ಲೀಟರ್ ಹಾಲು ಹಾಕ್ಲಿಕ್ಕೆ ಒಂದ್ 100 mm 200 mm ಕಡಿಮೆ ಆಗ್ಬಿಡುತ್ತೆ ಅಂದ್ಬಿಟ್ಟು ಮನೆಗೂ ಮಡಿಕದನೆ 3 ಲೀಟ್ರ್ 4 ಲೀಟ್ರ್ ಹಾಲ್ನ ಡೈರಿಗೆ ಹಾಕಂತ ಕುಟುಂಬಗಳು ಇವತ್ತು ಕೂಡ ಎಷ್ಟೋ ಕುಟುಂಬಗಳಿದಾವೆ. ಈ ಒಂದು ಹೈನುಗಾರಿಕೆ ಜೊತೆಗೆ ನಾವೇನು ವ್ಯವಸಾಯ ಮಾಡ್ತೀವಿ, ಅದ್ರ ಜೊತೆಗೆ ಹೆಂಗಿದ್ರು ಗದ್ದೆಗೆ ಹೋಗೇ ಹೋಗ್ತೀವಿ, ಹುಲ್ ತಂದೆ ತತ್ತೀವಿ, ನಮ್ಮ ಕೆಲಸದ ಜೊತೆಗೆ ಇದು ಕೂಡ ಒಂದು ಉಪಕಸುಬಾಗಿ ಪ್ರತಿ ವಾರ ತಪ್ಪದೇನೆ ಇದೊಂದು ಬಟವಾಡಿ ಹಣ ಸಿಗುತ್ತೆ, ನಮ್ಮ ಖರ್ಚು ವೆಚ್ಚಗಳಿಗಾಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ ರೈತರು ಇವತ್ತಿನ ತನಕ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ರೈತರು ಇದನ್ನ ಹೈನುಗಾರಿಕೆನ ಒಂದು ಮೂಲ ಕಸುಬಾಗಿ ವ್ಯವಸಾಯಗಳನ್ನ ನೀವೆಲ್ಲ ಎಷ್ಟೋ ತರಕಾರಿಗಳು ಬೆಳಿತೀರಿ, ಬೇರೆ ಬೇರೆ ಕಬ್ಬು ರಾಗಿ ಏನೇ ಬೆಳೆದ್ರೂ ಕೂಡ ಯಾವುದಕ್ಕೂ ಕೂಡ ಒಂದು ನಿಖರವಾದಂಥ ಬೆಲೆ ಇಲ್ಲ. ಇವತ್ತು 100 ರೂಪಾಯಿ ಟೊಮೊಟೊ ಇದ್ರೆ ನಾಳೆ ಕುಯ್ಲಿಕ್ಕೆ ಕೂಲಿ ಕೊಡುವಷ್ಟು ಆಗದೆ ಇರುವಷ್ಟು 2 ರೂಪಾಯಿ 3 ರೂಪಾಯಿಗೆ ಟೊಮೊಟೊ ಹಣ್ಣು ಬರುತ್ತೆ. ಯಾವ ತರಕಾರಿ ಆದ್ರೂ ಅಷ್ಟೇನೆ. ಆದ್ರೆ ಹಾಲು ಇದು ಒಂದು ಸಹಕಾರದ ತತ್ವದ ಅಡಿಯಲ್ಲಿ ನಡೀತಿರ್ತಕ್ಕಂಥದ್ದು. ಕುರಿಯನ್ ವರ್ಗೀಸ್ ಅವರು ಏನವತ್ತು ಒಂದು ಸಹಕಾರದ ತತ್ವದ ಅಡಿಯಲ್ಲಿ ಈ ಒಂದು ಸಹಕಾರ ಸಂಘಗಳೇನಾದರೂ ಸ್ಥಾಪನೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಇವತ್ತು ನಮಗೆ ನಿಖರವಾಗಿ ಇವತ್ತು 36 ರೂಪಾಯಿ ಏನು ನಮ್ಮ ರೈತರಿಗೆ ಹಣ ಸಿಗ್ತಾ ಇದೆ. ಕೆಲವು ಟೈಮ್ 36 ಸಿಗ್ತಾ ಇತ್ತು, ಕೆಲವು ಟೈಮ್ ನಮ್ಮ ಮಾರುಕಟ್ಟೆಯಲ್ಲಿ ಮಾರಾಟ ಆಗ್ತಾ ಇಲ್ಲ ಅಂತೇಳಿ 20 ರೂಪಾಯಿಗೂ ಕೇಳದೆ ಇರ್ತಕ್ಕಂಥ ಒಂದು ಸ್ಥಿತಿ ಉದ್ಭವ ಆಗ್ತಾ ಇತ್ತು. ಇವತ್ತು ನೀವೆಷ್ಟೇ ಉತ್ಪಾದನೆ ಮಾಡಿದ್ರು ಕೂಡ ಅದನ್ನ ಸಂಸ್ಕರಣೆ ಮಾಡಿ ಸೇಕರಣೆ ಮಾಡಿ ಒಕ್ಕೂಟದಲ್ಲಿ ಅದನ್ನ ವ್ಯವಸ್ಥಿತವಾಗಿ ಸೇಕರಣೆ ಮಾಡಿ ಮಾರಾಟ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಮ್ಮ ಒಕ್ಕೂಟ ಮಾಡ್ಕೊಂಡು ಬಂದಿದೆ. ಕೇವಲ 12,000 ಲೀಟ್ರಲ್ಲಿ ಸ್ಥಾಪನೆ ಆಗಿ ಪ್ರಾರಂಭ ಮಾಡಿದಾಗ ಕೇವಲ ಪ್ರತಿದಿನ ಬರೀ 12,000 ಲೀಟರ್ ಮಾತ್ರ ಒಕ್ಕೂಟದಲ್ಲಿ ಸೇಕರಣೆ ಆಗ್ತಿತ್ತು 49 ವರ್ಷದ ಹಿಂದೆ. ಇವತ್ತು ಅದು 10 ಲಕ್ಷ ಲೀಟರ್ಗೆ ನಾವು 10 ಲಕ್ಷ ಲೀಟರ್ ಹಾಲು ಬಂದ್ರೂ ಕೂಡ ಪ್ರತಿದಿನ ಅದನ್ನು ಸೇಕರಣೆ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ. ಅದಕ್ಕೆ ನಮ್ಮ ಮಾರುಕಟ್ಟೆ ನಮ್ಮ ಮೈಸೂರು ಜಿಲ್ಲೆನಲ್ಲಿ ಅಲ್ಲದೆ ಚೆನ್ನೈನಲ್ಲೂ ಕೂಡ ನಾವು ಮಾರುಕಟ್ಟೆಯನ್ನು ವಿಸ್ತರಿಸಿದ್ವಿ. ಕೇರಳದಲ್ಲಿ ಮಾರುಕಟ್ಟೆ ಇದೆ, ನಮ್ಮ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದ್ದು. ಒಟ್ಟಾರೆ ಇವತ್ತು ಕರ್ನಾಟಕದಲ್ಲಿ 1 ಕೋಟಿ ಹಾಲು ಸೇಕರಣೆ ಆಗ್ತಾ ಇದೆ. ಗ್ರಾಹಕರಿಗೂ ಕೂಡ ಅಷ್ಟೇನೆ, ಹೈನುಗಾರಿಕೆ ಮಾಡದಿರ್ತಕ್ಕಂಥವ್ರು ನಮ್ಮ ರೈತರು ಎಷ್ಟೋ ಜನ ಇದ್ದಾರೆ, ಅವ್ರಿಗೂ ಕೂಡ 42 ರೂಪಾಯಿ 44 ರೂಪಾಯಿ ಹಾಲು ಸಿಗ್ತಾ ಇದೆ ಅಂತ ಹೇಳಿದ್ರೆ ಈ ಒಂದು ಸಹಕಾರ ತತ್ವದ ಅಡಿನಲ್ಲಿ ಕುರಿಯನ್ ವರ್ಗೀಸ್ರವರು ಹಾಕೊಟ್ಟಂತ ದಾರಿನಲ್ಲಿ, ಹಾಗಾಗಿ ರೈತರಿಗಾಗ್ಲಿ ಗ್ರಾಹಕರಿಗಾಗ್ಲಿ ಒಂದು ನ್ಯಾಯಯುತವಾದ ಬೆಲೆ ಸಿಗ್ತಾ ಇದೆ. ನಮ್ಮ ರೈತರಿಗೆ, ರೈತರ ಕಷ್ಟ ಸುಖಗಳಿಗೆ, ಅವರ ಸಮಸ್ಯೆಗಳಿಗೆ, ಒಂದು ಹೈನುಗಾರಿಕೆಗೆ ಬೇಕಾಗಿರ್ತಕ್ಕಂತಹ ಮ್ಯಾಟ್ಗಳನ್ನ ವಿಚಾರದಲ್ಲಿರ್ಬೋದು, ಒಂದಷ್ಟು ಚಾಪ್ ಕಟ್ಟರ್ಗಳನ್ನ ಕೊಡುವಂಥದ್ದಿರ್ಬೋದು, ಮತ್ತೆ ಕಟ್ಟಡಗಳು ಇಡೀ ತಾಲೂಕಿನಲ್ಲಿ ಯಾವ ಸೊಸೈಟಿಗಳಲ್ಲೂ ಕೂಡ ಕಟ್ಟಡ ಇಲ್ಲದೆ ಇರೋ ಸೊಸೈಟಿ ಇರಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ಯಾವ್ಯಾವ ಊರಲ್ಲಿ ಸೊಸೈಟಿಗಳಿಲ್ಲ ಆ ಊರುಗಳಲ್ಲಿ ಸೊಸೈಟಿ ಕೊಡಿಸ್ತಕ್ಕಂಥ ಕೆಲಸವನ್ನ ಕೂಡ ನಾವು ಮಾಡ್ತಾ ಇದ್ದೀವಿ. ಜೊತೆಗೆ ನಾವೊಂದು ಲೈಫ್ ಇನ್ಸೂರೆನ್ಸ್, ಯಾರು ಷೇರ್ದಾರ್ ಇರ್ತಾರೆ ಅವ್ರಿಗೊಂದು ಇನ್ಸೂರೆನ್ಸ್ ಕೊಡಬೇಕು ಅಂತೇಳಿ ತುಂಬಾ ಇನ್ಸೂರೆನ್ಸ್ ಅನ್ನ 275 ರೂಪಾಯಿ, ಒಂದು 50% ನಾವು ಕೊಡ್ತಾ ಇದ್ವಿ, 275 ರೂಪಾಯಿ ರೈತರು ಕೊಡಬೇಕಾಗಿತ್ತು. ಅದನ್ನು ಕೂಡ ರೈತರು ಕೊಡ್ಲಾರ್ದನೆ ಕೇವಲ ಒಂದು 18-20 ಸಾವಿರ ಜನ ಮಾತ್ರ ಇನ್ಸೂರೆನ್ಸ್ ಮಾಡಿಸ್ತಾ ಇದ್ರು. ಹಾಗಾಗಿ ಈಗ ಏನ್ ಮಾಡಿದೀವಿ, ರೈತರಿಗೆ 1 ಲಕ್ಷ ರೂಪಾಯಿವರೆಗೂ ಫ್ರೀಯಾಗಿ ಇನ್ಸೂರೆನ್ಸ್ ಕೊಡುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. 25% ಮಾತ್ರ ರೈತರು ಕೊಡುವಂಥದ್ದು. ಹಾಗಾಗಿ ತಾವು ಯಾರೂ ಕೂಡ ರಾಸುಗಳಿಗೆ ಇನ್ಸೂರೆನ್ಸ್ ಮಾಡುವಂಥದ್ದನ್ನ ಮರಿಬೇಡಿ. ನೀವು ಕಾರ್ಯದರ್ಶಿಗಳು ಕೂಡ ಯಾವ ರಾಸುಗಳಿಗೆ ಯಾವ ಟೈಮಲ್ಲಿ ಇನ್ಸೂರೆನ್ಸ್ ಆಗಿದೆ ಅಂತೇಳಿ ಒಂದು ಪಟ್ಟಿ ಮಾಡ್ಕೊಂಡು ಅವ್ರ ರಾಸುಗಳಿಗೆ ಇನ್ಸೂರೆನ್ಸ್ ಮಾಡಿಸ್ಕೊಳ್ಳುವಂತ ನೀವು ಕೆಲಸವನ್ನ ನೀವು ಕೂಡ ನಿಮ್ಮ ಜವಾಬ್ದಾರಿ ಕೂಡ ಆಗಿರುತ್ತೆ. ರೈತರ ಕೆಲಸ ಒಂದು ದೇವರ ಕೆಲಸ ಅಂತ ನಂಬಿರ್ತಕ್ಕಂಥ ನಾನು, ಜೊತೆ ಜೊತೆಯಲ್ಲಿ ರೈತರ ಕೆಲಸ ನಾವೆಲ್ಲರೂ ಸೇರಿ ರೈತರ ಕೆಲಸ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮ ಕರೆದು ನಾನು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ನಂದಿನಿ, ನಮಸ್ಕಾರ.